ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಫೆಬ್ರವರಿ 3ನೇ ತಾರೀಕು ಸೋಮವಾರ ವಸಂತ ಪಂಚಮಿಯ ಆಚರಣೆ ಇದೆ. ಮಾಘ ಮಾಸದ ಶುಕ್ಲ ಪಕ್ಷದ 5ನೇ ದಿವಸ ನಾವು ವಸಂತ ಪಂಚಮಿಯನ್ನು ಆಚರಣೆಯನ್ನು ಮಾಡ್ತೀವಿ. ಏನಿದು ವಸಂತ ಪಂಚಮಿ, ಏನು ಆಚರಣೆ ಮಾಡಬೇಕು ಅಂತಂದರೆ, ಜ್ಞಾನದೇವತೆ ವಿದ್ಯಾಭಿಮಾನಿಯಾದಂಥ ಸರಸ್ವತಿಯ ಆರಾಧನೆ ಮತ್ತು ಪೂಜೆಯನ್ನು ನಾವು ವಿಶೇಷವಾಗಿ ವಸಂತ ಪಂಚಮಿ ದಿವಸ ಮಾಡ್ತೀವಿ. ಮಕ್ಕಳು ವಿದ್ಯೆಯಲ್ಲಿ ಉನ್ನತ ಉನ್ನತ ಸ್ಥಾನಕ್ಕೆ ಹೋಗಬೇಕು, ಹಾಗೆಯೇ ಉತ್ತಮ ಫಲಿತಾಂಶವನ್ನು ಪಡೀಬೇಕು ಅಂತಂದರೆ ಈ ಒಂದು ವಸಂತ ಪಂಚಮಿ ದಿವಸ ವಿದ್ಯಾರ್ಥಿಗಳು ಸರಸ್ವತಿಯ ಪೂಜೆಯನ್ನು ಮಾಡೋದು, ಸರಸ್ವತಿಯ ಆರಾಧನೆಯನ್ನು ಮಾಡೋದು, ಉತ್ತಮ ಫಲಿತಾಂಶ ಮಕ್ಕಳು ಪಡೀತಾರೆ ಅಂತ ಹೇಳ್ಬೋದು. ಇನ್ನು ಪರೀಕ್ಷೆಗಳ ಸಮಯ ಅಂತ ಹೇಳ್ಬೋದು, ಮಾರ್ಚ್, ಫೆಬ್ರವರಿ ಮಾರ್ಚಿಂದ. ಹಾಗಾಗಿ ಪರೀಕ್ಷೆಯ ಮೊದಲು ಈ ವಸಂತ ಪಂಚಮಿಯ ಆಚರಣೆಯನ್ನು ಮಾಡೋದ್ರಿಂದ ಮಕ್ಕಳು ಉನ್ನತವಾದಂತಹ ಸ್ಥಾನಕ್ಕೆ ಹೋಗ್ತಾರೆ ಮತ್ತು ಉತ್ತಮ ಫಲಿತಾಂಶವನ್ನು ಅವರು ಪಡೀತಾರೆ ಅಂತ ಹೇಳ್ಬೋದು. ಹಾಗಾಗಿ ತಪ್ಪದೇ ವಿದ್ಯಾರ್ಥಿಗಳು ಈ ಒಂದು ವಸಂತ ಪಂಚಮಿ ದಿವಸ 3ನೇ ತಾರೀಕು ಸೋಮವಾರ ಇದೆ, ಸರಸ್ವತಿಯ ಪೂಜೆಯನ್ನು ಮನೆಯಲ್ಲಿ ಮಾಡ್ಕೊಳ್ಳೋದು. ಶಾಲೆಗಳಲ್ಲೂ ಸಹ ಸರಸ್ವತಿಯ ಪೂಜೆಯನ್ನು ಮಾಡ್ತಾರೆ. ಎಲ್ಲ ಮಕ್ಕಳು ಸಹ ಸೋಮವಾರ ದಿವಸ ವಸಂತ ಪಂಚಮಿಯ ಆಚರಣೆಯನ್ನು ಮಾಡಿರಿ. ಸರಸ್ವತಿಯ ಆರಾಧನೆ, ಪೂಜೆ, ಸ್ತೋತ್ರವನ್ನು ಹೇಳೋದು, ಹೀಗೆ ಮಾಡೋದ್ರಿಂದ ಸರಸ್ವತಿಯ ಅನುಗ್ರಹ ಆಗಿ ಒಳ್ಳೆಯ ಫಲಿತಾಂಶವನ್ನು ಮಕ್ಕಳು ಪಡೀತಾರೆ ಅಂತ ಹೇಳ್ಬೋದು. ಇನ್ನು ವಸಂತ ಪಂಚಮಿ ದಿವಸ ಎಷ್ಟು ಗಂಟೆಗೆ ನಾವು ಪೂಜೆಯನ್ನು ಮಾಡ್ಕೋಬೇಕು ಅಂತಂದರೆ 7 ಗಂಟೆ 9 ನಿಮಿಷದಿಂದ 12 ಗಂಟೆ 35 ನಿಮಿಷದ ತನಕನೂ ಸರಸ್ವತಿಯ ಪೂಜೆಯನ್ನು ಮಾಡ್ಕೋಬೋದು. ಬೆಳಗ್ಗೆ ಮಕ್ಕಳು ಶಾಲೆಗೆ ಹೋಗೋದ್ರೊಳಗೇನೆ ಸರಸ್ವತಿಯ ಫೋಟೋವನ್ನು ಇಟ್ಟು ಅರಿಶಿನ ಕುಂಕುಮವನ್ನು ಹಚ್ಚಿ, ಗೆಜ್ಜೆ ವಸ್ತ್ರವನ್ನು ಏರಿಸಿ, ಹೂವನ್ನು ಏರಿಸಿ, ಆದಷ್ಟು ಬಿಳಿ ಹೂವನ್ನು ಸರಸ್ವತಿಗೆ ಸಮರ್ಪಣೆಯನ್ನು ಮಾಡಬೇಕು. ಹಣ್ಣು ಕಾಯಿ ನೈವೇದ್ಯವನ್ನು ಮಾಡಿ ತುಪ್ಪದ ದೀಪಗಳನ್ನು ಹಚ್ಚಿಟ್ಟು ಸರಸ್ವತಿಯ ಸ್ತೋತ್ರಗಳನ್ನು ಹೇಳ್ಕೊಳ್ಳೋದು, ಆಮೇಲೆ ಸರಸ್ವತಿಯ ರಂಗೋಲಿಯನ್ನು ಹಾಕ್ಕೊಳ್ಳೋದು. ಈಗಾಗಲೇ ನಾನು ವಿದ್ಯೆಗಾಗಿ ರಂಗೋಲಿಗಳನ್ನು ಹೇಳ್ಕೊಟ್ಟಿದ್ದೀನಿ, ಸ್ತೋತ್ರಗಳನ್ನು ಹೇಳ್ಕೊಟ್ಟಿದ್ದೀನಿ, ಅದನ್ನು ಪಾರಾಯಣ ಮಾಡಬೇಕು ಮಕ್ಕಳು. ರಂಗೋಲಿ ಹಾಕ್ಕೊಳ್ಳೋದಕ್ಕೆ ಬರೋದಿಲ್ವೋ ತಾಯಂದರು ರಂಗೋಲಿಯನ್ನು ಹಾಕಿ ಅದಕ್ಕೆ ಮಕ್ಕಳು ಅರಿಶಿನ ಕುಂಕುಮ ಮಂತ್ರಾಕ್ಷತೆಗಳನ್ನು ಇರಿಸಿ ಪೂಜೆಯನ್ನು ಮಾಡಿಕೊಂಡ್ರೆ ಸಾಕಾಗುತ್ತೆ. ಹೀಗೆ ಮಾಡ್ಕೋಬೋದು. ಆಮೇಲೆ ಯಾವ ಮಕ್ಕಳು ಪರೀಕ್ಷೆಯನ್ನು ಬರೀಲಿಕ್ಕೆ ಸಿದ್ಧರಾಗ್ತಾ ಇದ್ದೀರೋ, 10th ಓದೋ ಮಕ್ಕಳು ಅಥವಾ 9th 10th ಹೋಗೋ ಮಕ್ಕಳು, ಸೆಕೆಂಡ್ ಇಯರ್ PUC ಪರೀಕ್ಷೆಯನ್ನು ಬರೆಯುವಂಥ ಮಕ್ಕಳು ಎಲ್ಲರೂ ತಮ್ಮ ತಮ್ಮ ಲೇಖನಿಯನ್ನು ಅಂದರೆ ಪೆನ್ನುಗಳನ್ನು ಸರಸ್ವತಿಯ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ ಅದನ್ನು ನೀವು ಪರೀಕ್ಷೆಯಲ್ಲಿ ಬಳಸೋದ್ರಿಂದ ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ. ಇನ್ನು ವಸಂತ ಪಂಚಮಿ ದಿವಸ ವಿವಾಹ, ಗೃಹ ಪ್ರವೇಶ ಇದನ್ನೆಲ್ಲ ಮಾಡ್ಬೋದು. ಮತ್ತು ಯಾವುದಾದ್ರೂ ಹೊಸ ಕೆಲಸವನ್ನು ಅವತ್ತಿನ ದಿವಸ ಪ್ರಾರಂಭವನ್ನು ಮಾಡ್ಬೋದು. ಆಮೇಲೆ ಅಕ್ಷರಾಭ್ಯಾಸವನ್ನು ಮಾಡಿಸ್ಬೋದು ಅವತ್ತಿನ ದಿವಸ.
ಮತ್ತು ಶಾಲೆಗೆ ಸೇರಿಸೋದು, ಅಡ್ಮಿಷನನ್ನು ಮಾಡಿಸೋದು, ಈ ಥರ ಅವತ್ತಿನ ದಿವಸ ನೀವು ಉಪಯೋಗವನ್ನು ಮಾಡ್ಕೋಬೋದು. ಅವತ್ತಿನ ದಿವಸ ಯಾವುದೇ ಪಂಚಾಂಗವನ್ನು ನೋಡುವ ಅವಶ್ಯಕತೆ ಇಲ್ಲ, ಶುಭ ಕಾರ್ಯಗಳನ್ನು ಮಾಡ್ಬೋದು. ಇನ್ನು ಮಕ್ಕಳು ಓದಿನಲ್ಲಿ ಹಿಂದುಳಿದಿದ್ರೆ ಈ ದಿವಸ ಬೆಳಗ್ಗೆ ತಲೆ ಸ್ನಾನವನ್ನು ಮಾಡಿಕೊಂಡು ಸರಸ್ವತಿಯ ಫೋಟೋ ಇಟ್ಟು ಪೂಜೆಯನ್ನು ಮಾಡಿಕೊಂಡು ರಂಗೋಲಿಗಳನ್ನು ಹಾಕ್ಕೊಂಡು ಅಥವಾ ಹಾಕಿರುವಂತಹ ರಂಗೋಲಿಗೆ ಪೂಜೆಯನ್ನು ಮಾಡಿಕೊಂಡು ಸರಸ್ವತಿಯ ಸ್ತೋತ್ರ ಮಂತ್ರಗಳನ್ನು ಪಾರಾಯಣ ಮಾಡಿ ಗಂಧ ಅರಿಶಿನ ಕುಂಕುಮದಿಂದ ಪೂಜೆಯನ್ನು ಮಾಡಿ ಬಿಳಿ ಹೂವನ್ನು ಸರಸ್ವತಿಗೆ ಅರ್ಪಣೆಯನ್ನು ಮಾಡಿ ಧೂಪ ದೀಪವನ್ನು ಮಾಡಿ ನೈವೇದ್ಯ ಆರತಿಗಳನ್ನು ಮಾಡೋದ್ರಿಂದ ಹೆಚ್ಚಿನ ಒಂದು ಫಲ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಗಂಡು ಮಕ್ಕಳಾದರೆ ಓಂಕಾರವನ್ನು ಉಚ್ಚಾರಣೆ ಮಾಡಿ ಹ್ರೀಂ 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 ಅಂತ 3 ಬಾರಿ ಹೇಳಿ ಸರಸ್ವತಿಯೇ ನಮಃ ಅನ್ನುವಂತಹ ಮಂತ್ರವನ್ನು 11 ಬಾರಿ ಪಠನೆಯನ್ನು ಮಾಡ್ಬೋದು. ಇನ್ನು ಹೆಣ್ಣು ಮಕ್ಕಳು ಶ್ರೀಂ ಹ್ರೀಂ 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 ಅಂತ ಹೇಳಿ 3 ಬಾರಿ ಹ್ರೀಂಕಾರವನ್ನು ಹೇಳಿ ಸರಸ್ವತಿಯೇ ನಮಃ ಅಂತ ಹೇಳಿಬಿಟ್ಟು 11 ಬಾರಿ ಪಠನೆಯನ್ನು ಮಾಡ್ಬೋದು. ಈ ಮಂತ್ರವನ್ನು ಹೇಳ್ಕೊಂಡು ಸರಸ್ವತಿ ಪೂಜೆಯನ್ನು ಮಾಡೋದ್ರಿಂದ ಸರಸ್ವತಿ ದೇವಿಯ ಅನುಗ್ರಹ ಆಗಿ ವಿದ್ಯೆಯಲ್ಲಿ ಮುಂದುವರಿತಾರೆ ಮತ್ತು ಓದಿದ್ದು ಸಹ ನೆನಪಿಗೆ ಇರುತ್ತೆ, ಒಳ್ಳೆಯ ಫಲಿತಾಂಶವನ್ನು ಅವರು ಕಾಣ್ತಾರೆ. ಇನ್ನು ಈ ದಿವಸ ಹೇಳಿದ್ನಲ್ಲ, ವಿಶೇಷವಾಗಿ ಪರೀಕ್ಷೆಯಲ್ಲಿ ಯಾವ ಪೆನ್ನನ್ನು ನೀವು ಬಳಸ್ತೀರೋ ಅದನ್ನು ಸರಸ್ವತಿಯ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ ತೆಗೆದಿಟ್ಕೊಳ್ರಿ. ಅದೇ ಪೆನ್ನಿನಿಂದ ನೀವು ಪರೀಕ್ಷೆಯನ್ನು ಬರೀರಿ ಅಂತ ಹೇಳ್ತೀನಿ. ಹಾಗೆ ಓದುವಂತಹ ಮಕ್ಕಳು ಪುಸ್ತಕಗಳನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ಇನ್ನು ಓದುವಂತಹ ಮಕ್ಕಳು ಮತ್ತು ಈಗ ಅಕ್ಷರಾಭ್ಯಾಸವನ್ನು ಶುರು ಮಾಡಿ ಶಾಲೆಗೆ ಸೇರಿಸುವಂತಹ ಮಕ್ಕಳು ಇವರೆಲ್ಲರೂ ಆದಷ್ಟು ಯಾವ ಮಕ್ಕಳಿಗೆ ಓದಲಿಕ್ಕೆ ಪುಸ್ತಕವನ್ನು ತಗೊಳ್ಳೋದಕ್ಕೆ ಕಷ್ಟ ಆಗುತ್ತೋ ಓದಲಿಕ್ಕೆ ಸಹಾಯ ಮಾಡಿ, ಆಮೇಲೆ ಪುಸ್ತಕಗಳನ್ನು ಕೊಡಿಸಿ, ಪೆನ್ನುಗಳನ್ನು ಕೊಡಿಸಿ, ಹೀಗೆ ಅವರಿಗೆ ದಾನವನ್ನು ನೀವು ಮಾಡೋದ್ರಿಂದ ಜ್ಞಾನದ ಶಕ್ತಿ ಹೆಚ್ಚಾಗುತ್ತೆ ಅಂತ ಹೇಳಲಾಗುತ್ತೆ. ಒಬ್ಬರಿಗೆ ನಾವು ವಿದ್ಯಾದಾನವನ್ನು ಮಾಡೋದ್ರಿಂದ ನಮಗೆ ದೇವರು ಅನುಗ್ರಹವನ್ನು ಮಾಡಿ ಆ ದಾನ ಮಾಡಿದಷ್ಟು ವಿದ್ಯೆ ದುಪ್ಪಟ್ಟಾಗಿ ನಮಗೆ ಲಭಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಹೆಚ್ಚು ಹೆಚ್ಚು ವಿದ್ಯೆಗಾಗಿ ದಾನವನ್ನು ಮಾಡಿರಿ, ವಿದ್ಯಾದಾನವನ್ನು ಮಾಡಿರಿ. ಪುಸ್ತಕಗಳು, ಪೆನ್ನುಗಳು ಯಾರಿಗೆ ಶಕ್ತಿ ಇಲ್ವೋ, ಯಾವ ಮಕ್ಕಳಿಗೆ ಕೊಂಡ್ಕೊಳ್ಳೋದಕ್ಕಾಗೋದಿಲ್ವೋ ಅಂತಹ ಮಕ್ಕಳಿಗೆ ಪುಸ್ತಕಗಳನ್ನು ದಾನವಾಗಿ ಕೊಡ್ರಿ ಅಂತ ಹೇಳ್ತೀನಿ. ಇದಿಷ್ಟು ನಾವು ವಸಂತ ಪಂಚಮಿ ದಿವಸ ಸರಸ್ವತಿಯ ಆರಾಧನೆ ಮುಖ್ಯವಾಗಿ ಮಾಡ್ಕೋಬೇಕು. ಹಾಗೆ ದಾನ ಧರ್ಮಗಳನ್ನು ಮಾಡ್ಕೊಳ್ರಿ. ಮತ್ತು ಆ ದಿವಸ ಯಾವುದೇ ಶುಭ ಕಾರ್ಯವನ್ನು ಸಹ ಮಾಡ್ಬೋದು ಸ್ನೇಹಿತರೆ. ಯಾವುದೇ ಒಂದು ಪಂಚಾಂಗವನ್ನು ನೋಡುವಂತಹ ಅವಶ್ಯಕತೆ ಇರೋದಿಲ್ಲ, ಅಂತಹ ಶುಭ ದಿನ ಅಂತ ಹೇಳ್ಬೋದು. ಮತ್ತು ವಸಂತ ಪಂಚಮಿ ದಿವಸ ಭೋಗಿ ಹಬ್ಬವನ್ನು ಸಹ ಆಚರಣೆಯನ್ನು ಮಾಡ್ಬೋದು. ಯಾರು ಭೋಗಿ ಹಬ್ಬವನ್ನು ಆಚರಣೆ ಮಾಡೋದಕ್ಕಾಗಿಲ್ವೋ ಅಂಥವರು ಈ ಒಂದು ಪಂಚಮಿ ದಿವಸ ಭೋಗಿ ಹಬ್ಬವನ್ನು ಆಚರಣೆ ಮಾಡಿ ಭೋಗಿಯನ್ನು ಕೊಡ್ಬೋದು. ಇದಿಷ್ಟು ವಸಂತ ಪಂಚಮಿಯ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.